ಮಗು ಊಟ ತಿಂಡಿ ವಿಚಾರದಲ್ಲಿ ಪದೇ ಪದೇ ಕಿರಿಕಿರಿ ಹಿನ್ನೆಲೆ ಮನೆಗೆ ಬಂದು ಮಗುವನ್ನ ಸಮಾಧಾನ ಪಡಿಸುವಂತೆ ಹೊಯ್ಸಳ ಪೊಲೀಸರಿಗೆ ಕಾಲ್ ಮಾಡಿದ್ದ ತಂದೆ. ಕನಕಪುರ ಠಾಣಾ ವ್ಯಾಪ್ತಿಯ ಮಳಗಾಳು ಗ್ರಾಮದ ನಿವಾಸಿಯಿಂದ ಕಾಲ್. ಕಂಟ್ರೋಲ್ ರೂಮ್ನಿಂದ ಮಾರ್ಗದ ಮಧ್ಯೆ ದೂರುದಾರಿಗೆ ಕರೆ ಮಾಡಿದ್ದ ಪೊಲೀಸರು. ಈ ವೇಳೆ ನನ್ನ 11 ವರ್ಷದ ಮಗು ಊಟ ತಿಂಡಿ ಮಾಡೋ ವಿಚಾರದಲ್ಲಿ ಪದೇ ಪದೇ ಕಿರಿಕಿರಿ ಮಾಡಿ ಅಳ್ತಿರ್ತಾನೆ, ಆದ್ದರಿಂದ ತಾವುಗಳು ಬಂದು ಸಮಾಧಾನ ಮಾಡಬೇಕು ಅಂತ ತಿಳಿಸಿದ್ದು, ಪುನಃ ದೂರುದಾರರು ಮಾತನಾಡಿ ಸದ್ಯ ಮಗುವು ಅಳೋದನ್ನ ನಿಲ್ಲಿಸಿರತ್ತೆ, ನೀವು ಬರೋದು ಬೇಡ, ಮತ್ತೆ ಏನಾದ್ರೂ ಅಳ್ತಾ ಇದ್ರೆ ಕರೆ ಮಾಡುವುದಾಗಿ ತಿಳಿಸಿರುವ ಮಗುವಿನ ತಂದೆ, ಸದರಿ ಈವೆಂಟ್ ಅನ್ನ ಮುಕ್ತಾಯ ಮಾಡಿರುತ್ತೇವೆ ಎಂದು ಆಫೀಸರ್ ರೋಹಿತ್ಗೆ ಮಾಹಿತಿ ನೀಡಿದ್ದಾರೆ ಪೊಲೀಸರು. ವಿಚಿತ್ರ ಅಂದ್ರೆ ಮಗು ಅಳುವನ್ನ ನಿಲ್ಲಿಸಲು ಪೊಲೀಸರು ಯಾಕೆ ಬೇಕು? ಈ ಬಗ್ಗೆ ಹೊಯ್ಸಳ ಪೊಲೀಸರ ವರದಿ ಕಾಪಿ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.